ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತಿ. ಸರಸ್ವತೀ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯಾಂ ನಮತಾಂ ಕಾಮಧೇನವೇ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಶ್ಚ ತಾನ್ನಮಸ್ಯೇ ಗುರುನ್ ಮಮ. ಹರಿ ಓಂ. ಭಗವದ್ಭಕ್ತರಲ್ಲಿ ಸಾಷ್ಟಾಂಗ ಪ್ರಣಾಮದೊಡನೆ ಈ ದಿನದಿಂದ ಇಲ್ಲಿ ನಡೀತಾ ಇರತಕ್ಕಂತಹ ಕಾರ್ಯಕ್ರಮಗಳಲ್ಲಿ ನಾನು ಮಹಾಭಾರತದ ಕೆಲವು ವಿಷಯಗಳ ಬಗೆಗೆ ಪ್ರವಚನವನ್ನು ಮಾಡಬೇಕು ಎಂಬುದಾಗಿ ಸಭೆಯವರು ಕೇಳಿದ್ದಾರೆ. ಅದರಂತೆ ಯಥಾಮತಿಯಾಗಿ ನಾನು ಪ್ರವಚನವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಹರಿ ಓಂ. ಸತತ ಗಣನಾಥ ಸಿದ್ಧಿಯ ನೀವ ಕಾರ್ಯದಲ್ಲಿ ಮತಿ ಪ್ರೇರಿಸುವಳು ಪಾರ್ವತೀ ದೇವಿ, ಮುಕುತಿ ಪಥಕ್ಕೆ ಮನವೀವ ಮಹರುದ್ರದೇವರು ಹರಿಭಕುತಿ ದಾಯಕಳು ಭಾರತೀ ದೇವಿ. ಯುಕುತಿ ಶಾಸ್ತ್ರಗಳಲ್ಲಿ ವನಜ ಸಂಭವನರ ಸತ್ಕರ್ಮಗಳಲ್ಲಿ ಸುಜ್ಞಾನಗತಿ ಇತ್ತು ಪರಿಪಾಲಿಸುವ ನಮ್ಮ ಪವಮಾನ. ಚಿತ್ತದಲ್ಲಿ ಸುಖ ಆನಂದ ನೀವಳು ರಮ ಹರಿಭಕುತರೊಡೆಯ ಶ್ರೀ ನಮ್ಮ ಪುರಂದರ ವಿಠಲನು ಸತತ ಇವರೊಳೆ ನಿಂತು ಕೃತಿಯ ನಡೆಸುವನು ಕೃಷ್ಣ. ಹರಿ ಓಂ. ಹಸ್ತಿನಾವತಿಯನ್ನು ಆಳ್ತಾ ಇರತಕ್ಕಂತಹ ಪರೀಕ್ಷಿತ ಮಹಾರಾಜರು ಪ್ರಜೆಗಳನ್ನು ಕಾಡು ಪ್ರಾಣಿಗಳಿಂದ ಕಾಪಾಡತಕ್ಕಂಥ ಕಾರಣದಿಂದ ಮೃಗಬೇಟೆಗಾಗಿ ಕಾಡಿಗೆ ತೆರಳಿದರು.
ಪರೀಕ್ಷಿತರಾಜರು ಬೇಟೆಗೆ ಹೋಗುತ್ತಿದ್ದಾಗ ಅವರೆದುರುಗಡೆ ಒಂದು ಜಿಂಕೆಯೊಂದು ನೆಗೆಯುತ್ತಾ ಓಡಿ ಹೋಗಿ ಕಾಣದಾಯಿತು. ಜಿಂಕೆ ಓಡಿದ ದಿಕ್ಕಿನಲ್ಲಿ ಹೊರಟಂತಹ ಜಿಂಕೆ ಓಡಿದಂತಹ ದಿಕ್ಕಿನಲ್ಲಿ ಹೊರಟಕ್ಕಂತಹ ಮಹಾರಾಜ ಏಕಚಿತ್ತನಾಗಿ ತಪಸ್ಸಿನಲ್ಲಿ ಮಗ್ನರಾಗಿ ಕುಳಿತಕ್ಕಂತಹ ಶಮಿಕ ಋಷಿಗಳನ್ನು ನೋಡಿದ್ದಾರೆ. ಪರೀಕ್ಷಿತ ಕೆಲವು ಸಲ ಋಷಿಗಳನ್ನೇ ನೋಡ್ತಾ ನಿಂತುಕೊಂಡ. ಆ ನಂತರದಲ್ಲಿ ಶಮಿಕ ಋಷಿಗಳನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಋಷಿ ಪುಂಗವರೇ, ಇತ್ತ ಕಡೆ ಒಂದು ಜಿಂಕೆಯೊಂದು ಓಡಿ ಬಂತು, ತಾವೇನಾದರೂ ನೋಡಿದರಾ ಎಂಬುದಾಗಿ ಪ್ರಶ್ನೆಯನ್ನು ಮಾಡಿದ ಪರೀಕ್ಷಿತ ರಾಜ. ತಪಸ್ಸಿನಲ್ಲಿ ಮಗ್ನರಾಗಿರತಕ್ಕಂತಹ ಶಮಿಕ ಋಷಿಗಳು ಪರೀಕ್ಷಿತ ರಾಜನ ಪ್ರಶ್ನೆಗೆ ಉತ್ತರವನ್ನು ಕೊಡಲಿಲ್ಲ. ಆ ಸಮಯದಲ್ಲಿ ಅವರ ನಾಭಿಯನ್ನು ಹೊರಟು ಬರತಕ್ಕಂತಹ ಓಂಕಾರನಾದ ಬಹಳ ಗಂಭೀರವಾಗಿತ್ತು. ಮಹಾರಾಜ ಪರೀಕ್ಷಿತ ರಾಜ ಪುನಃ ಪುನಃ ಏನು ಮಾಡಿದ್ದಾನೆ, ತನ್ನ ಪ್ರಶ್ನೆಯನ್ನು ಋಷಿಗಳಲ್ಲಿ ಕೇಳ್ತಾ ಇದ್ದಾನೆ. ಆಗಲೂ ಕೂಡ ಶಮಿಕ ಋಷಿಗಳು ಉತ್ತರಿಸಲಿಲ್ಲ. ಅವರ ತಪಸ್ಸು ಮಗ್ನರಾಗಿದ್ದರು. ಋಷಿವರ್ಯರ ತಪಸ್ಸಿನ ಪ್ರಭಾವದಿಂದ ಏಕಾಗ್ರತೆಯನ್ನು ನೋಡಿ ಈ ರಾಜನಿಗೆ, ಪರೀಕ್ಷಿತನಿಗೆ ಮನಸ್ಸು ಕೆರಳಿತು. ರಾಜ ಏನು ಮಾಡಬೇಕು ಎಂಬುದಾಗಿ ಯೋಚನೆಯನ್ನು ಮಾಡಿದಾಗ ಅತ್ತೆ ಇತ್ತ ನೋಡಿದ. ಅತ್ತ ಇತ್ತ ನೋಡಿ ಅಲ್ಲಿ ದೂರದಲ್ಲಿ ಒಂದು ಸತ್ತ ಹಾವು ಬಿದ್ದಿತ್ತು. ಸತ್ತ ಹಾವನ್ನು ಆ ಋಷಿಗಳ ಕೊರಳಿಗೆ ಹಾಕಿದ್ದಾನೆ. ಅಷ್ಟೇ ಅಲ್ಲದೆ ಶಮಿಕ ಋಷಿಗಳ ಬಗೆಗೆ ನಿಂದನೆಯನ್ನು ಕೂಡ ಮಾತನಾಡಿದ. ಪರೀಕ್ಷಿತ ರಾಜನ ಇಂತಹ ವರ್ತನೆಯನ್ನು ಶಮಿಕ ಋಷಿಗಳ ಮಗ ಮಗನಾಗಿರ್ತಕ್ಕಂತಹ ಶೃಂಗಿಗೆ ತಪೋಬಲದಿಂದ ಅರಿವಾಯಿತು. ಶೃಂಗಿ ಬಹಳ ಕೋಪವನ್ನು ತಾಡಿಕೊಂಡರು. ಯಾಕೆಂದರೆ ತಂದೆಯನ್ನೇ ಮೀರಿಸಿದಂತಹ ತಪಸ್ಸಿನಲ್ಲಿ ಶೃಂಗಿ ಬಹಳ ಹೆಸರುವಾಸಿಯಾಗಿತ್ತು. ಅದಕ್ಕೆ ಹೇಳ್ತಾ ಇದ್ದಾರೆ ಶೃಂಗಿ, ಎಲೈ ಗರ್ವಿಷ್ಠ ರಾಜ ಪರೀಕ್ಷಿತನೇ, ನೀನು ಇನ್ನು ಏಳು ದಿನಗಳೊಳಗೆ ಹಾವಿನಿಂದ ಕಚ್ಚಿ ಮೃತಿಯನ್ನು ಹೊಂದು ಎಂಬುದಾಗಿ ಶಾಪವನ್ನು ಕೊಟ್ಟುಬಿಟ್ಟಿದ್ದಾರೆ. ಈ ವಿಷಯ ಪರೀಕ್ಷಿತನಿಗೆ ಗೌರಮುಖ ಎಂಬತಕ್ಕಂಥವನಿಂದ ತಿಳಿಯಿತು. ಋಷಿ ಶಾಪದಿಂದ ಮುಕ್ತಿ ಹೊಂದುವುದು ಸುಲಭದ ಮಾತಲ್ಲ. ರಾಜನಿಗೆ ತನ್ನ ತಪ್ಪಿನ ಅರಿವಾಗಿದೆ. ಆದರೆ ಸಮಯ ಮೀರಿ ಹೋಗಿತ್ತು.
ರಾಜ ಶಾಪದಿಂದ ತಪ್ಪಿಸಿಕೊಳ್ಳುವುದು ಹೇಗೆ ಎಂಬುದಾಗಿ ಯೋಚನೆಯನ್ನು ಮಾಡ್ತಾ ಇದ್ದ. ಮಂತ್ರಿಗಳು, ಆಸ್ಥಾನಪುರರು ಎಲ್ಲರನ್ನ ಕರೆದು ಸಮಾವೇಶವನ್ನು ಮಾಡಿದ್ದಾನೆ. ಪರಿಹಾರಕ್ಕಾಗಿ ಅಂಗಾಲನ್ನು ಹಾಚಿಸ್ತಾ ಇದ್ದಾನೆ. ಅವನೊಡನೆ ಪಂಡಿತರು ಬಂದಿದ್ದಾರೆ, ಅಮಾತ್ಯರು ಬಂದಿದ್ದಾರೆ, ವೈದ್ಯರು ಬಂದಿದ್ದಾರೆ, ಹಿತೈಷಿಗಳು ಬಂದಿದ್ದಾರೆ, ಮಂದಿ ಮಾಗದರು ಬಂದಿದ್ದಾರೆ. ಎಲ್ಲರೂ ಕೂಡ ಪರೀಕ್ಷೆಯನ್ನು ಸುತ್ತಲೂ ಬಂದು ಸೇರಿಕೊಂಡಿದ್ದಾರೆ. ಸಾವನ್ನು ದೂರ ಮಾಡುವುದು ಹೇಗೆ ಎಂಬುದಾಗಿ ಪರೀಕ್ಷಿತ ರಾಜ ಚಿಂತೆಯನ್ನು ಮಾಡಿಕೊಂಡ. ಶಾಪವು ಕೂಡ ಏಳು ದಿನಗಳ ಅವಧಿಯಾಗಿತ್ತು. ಆ ಏಳೂ ದಿನಗಳನ್ನು ಎದುರಿಸುವುದು ಪರೀಕ್ಷಿತ ರಾಜನಿಗೆ ಸುಲಭವಾಗಿರಲಿಲ್ಲ. ಪ್ರತಿ ದಿವಸಗಳು ಕಳೆದು ಹೋಗಾಗಲೂ ಕೂಡ ಒಂದೊಂದು ಯುಗವನ್ನು ಕಳೆದಂತೆ ಮಹಾರಾಜ ಭಾವನೆಯನ್ನು ಪಡ್ತಾ ಇದ್ದ. ಮಹಾರಾಜ ತಾನು ಮಾಡಿದ ತಪ್ಪಿನ ಬಗೆಗೆ ಪಶ್ಚಾತ್ತಾಪವನ್ನು ಪಡ್ತಾ ಇದ್ದ. ಪಶ್ಚಾತ್ತಾಪ ಪಡುವ ಸಮಯದಾಗಿ ಆಗಿರಲಿಲ್ಲ, ಸಮಯ ಮುಗಿದಿತ್ತು. ಸಾವಿನಿಂದ ಹೇಗೆ ಪಾರಾಗಬೇಕು ಎಂಬುದಾಗಿ ಉಪಾಯವನ್ನು ಹುಡುಕಬೇಕಾಗಿತ್ತು. ಆರು ದಿನಗಳು ಸರಿದು ಹೋಗ್ಬಿಡ್ತು, ಯಾವುದೇ ಈ ಘಟನೆ ನಡೆಯಲಿಲ್ಲ. ಇದರಿಂದ ಮಹಾರಾಜನಲ್ಲಿ ಇದ್ದಂತಹ ಮನಸ್ಸಿನಲ್ಲಿದ್ದ ಒತ್ತಡ ಕರಗತೊಡಗಿತು. ಏಳನೇ ದಿನ ವಿರಾಮವಾಗಿ ದಿನ ಕಳೀತು. ಆದರೆ ಹರಿವಾಣದಲ್ಲಿರತಕ್ಕಂಥ ಹಣ್ಣೊಂದರ ಮೇಲೆ ತಕ್ಷಕ ಒಂದು ಕ್ರಿಮಿಯ ರೂಪದಲ್ಲಿ ಕುಳಿತಿದ್ದ. ಆ ಕ್ರಿಮಿ ಪರೀಕ್ಷಿತ ರಾಜನ ಶರೀರವನ್ನು ಏರ್ತು ಕೆಲವೇ ಕ್ಷಣಗಳಲ್ಲಿ ತಕ್ಷಕನು ತನ್ನ ನಿಜರೂಪವನ್ನು ತಾಳಿ ಪರೀಕ್ಷಕನನ್ನು ಕಚ್ಚಿದ. ಹಾವಿನ ವಿಷಯದಿಂದ ಪರೀಕ್ಷಿತ ಸಾವನ್ನಪ್ಪಿದ. ಋಷಿ ತಾಪ, ಋಷಿಯ ಶಾಪ ಎಂದಿಗೂ ತಪ್ಪಲಾರದು ಎಂಬುದನ್ನು ಅಲ್ಲಿ ತಿಳಿದುಕೊಂಡ. ಹೀಗೆ ಪರೀಕ್ಷಿತ ರಾಜನಿಗೆ ಶಾಪ ಬಂದದ್ದು ಹೀಗಾಯಿತು. ಅಮಾತ್ಯರು, ವೈದ್ಯರು, ಅಂತಃಪುರದ ರಾಣಿ ಪರಿವಾರ ಸೇವಕರು, ಪ್ರಜೆಗಳು ಎಲ್ಲರೂ ಕೂಡ ದುಃಖ ಸಾಗರದಲ್ಲಿ ಮುಳುಗಿ ಹೋಗಿದ್ದಾರೆ. ಆದರೆ ಪ್ರಜೆಗಳೆಲ್ಲ ಅನಾಥರಾಗಬಾರದು, ಹಸ್ತಿನಾವತಿ ವೈರಿಗಳಿಗೆ ದೊರಕಬಾರದು ಎನ್ನುವ ಉದ್ದೇಶದಿಂದ ರಾಜಪುರೋಹಿತರು, ವೃದ್ಧ ಅಮಾತ್ಯರು, ಪ್ರಜಾನಾಯಕರೆಲ್ಲ ಸೇರಿ ರಾಜಕುಮಾರ ಜಯನಮೇ ಜಯಮೇಜಯರಾಜನಿಗೆ ರಾಜ್ಯಾಭಿಷೇಕವನ್ನು ಮಾಡಿದ್ದಾರೆ. ಜನಮೇಜಯರಾಯ ಹರೆಯಕ್ಕೆ ಕಾಲಿಟ್ಟಿದ್ದಾನೆ. ತಂದೆಗೆ ಉಂಟಾದಂತಹ ಅನ್ಯಾಯ ಆತನಲ್ಲಿ ಪ್ರತೀಕಾರದ ಜ್ವಾಲೆಯನ್ನು ಸೃಷ್ಟಿಸ್ತಾ ಇದೆ. ಸಂಪೂರ್ಣವಾಗಿರತಕ್ಕಂತಹ ಸರ್ಪವಂಶವನ್ನೇ ನಾಶ ಮಾಡಬೇಕು ಎಂಬುದಾಗಿ ಜನಮೇಜಯರಾಯ ಪಣವನ್ನು ತೊಟ್ಟ. ನೂರಾರು ಬ್ರಾಹ್ಮಣರೆಲ್ಲ ಸರ್ಪಯಾಗದಲ್ಲಿ ಪಾಲ್ಗೊಂಡು ಮಂತ್ರಘೋಷವನ್ನು ಪ್ರಾರಂಭ ಮಾಡಿದ್ದಾರೆ. ಒಂದೊಂದಾಗಿ ಸರ್ಪಗಳು ಬಂದು ಯಜ್ಞಕುಂಡದಲ್ಲಿ ಬಿದ್ದು ಪ್ರಾಣವನ್ನು ಬಿಡ್ತಾ ಇದೆ. ಪ್ರಾಣರಕ್ಷೆಗಾಗಿ ಇಂದ್ರನಲ್ಲಿ ಅವಿತಿದ್ದಂತಹ ತಕ್ಷಕ ಕೂಡ ಹೋಮಕುಂಡದಲ್ಲಿ ಬೀಳತಕ್ಕಂಥ ವೇಳೆ ಆಸ್ತಿಕನು ಜನಮೇಜಯನಿಗೆ, ರಾಜ, ಕೇವಲ ಒಬ್ಬ ಮಾಡಿದ ತಪ್ಪಿಗಾಗಿ ಸಂಪೂರ್ಣ ಸರ್ಪಕುಲವನ್ನೇ ಬಲಿಕೊಡುವುದು ನ್ಯಾಯವೇ ಎಂಬುದಾಗಿ ಮಾರ್ಮಿಕವಾಗಿ ಪ್ರಶ್ನೆಯನ್ನು ಮಾಡಿದ್ದಾರೆ. ರಾಜಕುಮಾರನಿಗೆ ತನ್ನ ತಪ್ಪಿನ ಅರಿವಾಯಿತು. ಸರ್ಪಯಾಗ ನಿಂತು ತಕ್ಷಕನ ಪ್ರಾಣ ಕೂಡ ಉಳಿಯಿತು. ಒಂಟಿಯಾಗಿ ಆಗಸದಲ್ಲಿ ವಿಹರಿಸಿದ್ದಂಥ ಚೇದಿರಾಜನ ಉಪಚರನಿಗೆ ತನ್ನ ಪತ್ನಿ ಗಿರಿಕೆಯ ನೆನಪಾಗಿ ವಿರಹ ಹೆಚ್ಚಾಯಿತು.
ವಿರಹ ವೇದನೆಯ ತಾಪದಿಂದ ವಿರಹ ವೇದನೆಯ ತಾಪದಿಂದ ಏನು ಮಾಡಿದ್ದಾನೆ, ಅವನು ಹೊರಹೊಮ್ಮಿದಂಥ ಆತನ ವೀರ್ಯ ನದಿಯಲ್ಲಿ ಬಿತ್ತು. ಶಾಪದಿಂದಾಗಿ ಮೀನಿನ ರೂಪದಲ್ಲಿ ನದಿಯಲ್ಲಿ ಸಂಚರಿಸಿದ್ದಂತಹ ಆದ್ರಿಕೆ ಎನ್ನತಕ್ಕಂಥ ಅಪ್ಸರೆಯ ಗರ್ಭವನ್ನು ಸೇರಿದ ಚೇದಿರಾಜನ ವೀರ್ಯ ಭ್ರೂಣವಾಯಿತು. ನದಿಯಲ್ಲಿ ಮೀನುಗಳನ್ನು ಹಿಡಿಯುತ್ತಿದ್ದಂಥ ಬೇಸ್ತನಿಗೆ ಆ ಮೀನು ದೊರೆತಿದೆ. ಈ ಮೀನು ಬಹಳ ವಿಚಿತ್ರವಾಗಿತ್ತು. ಆ ಕಾರಣದಿಂದಾಗಿ ಬೆಸ್ತ ಆ ಮೀನನ್ನು ತೆಗೆದುಕೊಂಡು ಆಹಾರಕ್ಕಾಗಿ ಸೀಳಲಿಲ್ಲ, ಜೀವಂತವಾಗಿ ನೀರಿನಲ್ಲಿ ಬಿಟ್ಟ. ಕೆಲವು ಸಮಯದಲ್ಲಿ ಆ ಮೀನು ಒಂದು ಗಂಡು ಮತ್ತು ಇನ್ನೊಂದು ಹೆಣ್ಣು ಶಿಶುವಿಗೆ ಜನ್ಮ ಕೊಟ್ಟು. ಆ ಬೆಸ್ತ ಆ ಮಕ್ಕಳುಗಳನ್ನು ಎತ್ತಿಕೊಂಡಿದ್ದಾನೆ. ಹೆಣ್ಣು ಮಗುವನ್ನು ತಾನೇ ಜೋಪಾನವಾಗಿ ಮಾಡಿ ಗಂಡು ಮಗುವನ್ನು ಊರಿನ ಅರಸನಿಗೆ ಕಾಣಿಕೆಯಾಗಿ ಕೊಟ್ಟ. ಆ ಬೆಸ್ತ ಆ ಮಕ್ಕಳನ್ನು ಎತ್ತಿಕೊಂಡ, ರಾಜನಿಗೆ ಕಾಣಿಕೆಯಾಗಿ ಕೊಟ್ಟ ಮಗನನ್ನು. ಬೆಸ್ತನ ಆಶ್ರಯದಲ್ಲಿ ಬೆಳೆದ ಆ ಹೆಣ್ಣು ಮಗು ಕಾಲಗಳ ಉರುಳಿದಂತೆ ಅತಿ ಸುಂದರಿಯಾಗಿರ್ತಕ್ಕಂಥ ಯುವತಿಯಾಗಿದ್ದಾಳೆ. ಅವಳ ಸೌಂದರ್ಯ ಕಣ್ಣು ಕುಕ್ಕುವಂತಿದೆ. ಮೀನಿನ ಉದರದಿಂದ ಹುಟ್ಟಿದಂಥ ಅವಳಿಗೆ ಮತ್ಸ್ಯಗಂಧಿನಿ ಎಂಬತಕ್ಕಂಥ ನಾಮಕರಣವನ್ನು ಮಾಡಿದ್ದಾರೆ. ಮತ್ಸ್ಯಗಂಧಿನಿ ತನ್ನ ತಂದೆಗೆ ಕೆಲಸದಲ್ಲಿ ಸಹಾಯವನ್ನು ಮಾಡ್ತಾ ಇದ್ದಾಳೆ. ಅವಳ ಸೌಂದರ್ಯ ಎಷ್ಟು ಆಕರ್ಷವಾಗಿತ್ತೆಂದರೆ ಮಹಾತ್ಮರಾದ ಪರಾಶರರು ಸಹ ಆಕೆಯತ್ತ ಆಕರ್ಷಿತರಾಗಿದ್ದಾರೆ. ಆಕೆಯಿಂದ ಲೋಕಕ್ಕೆ ಕಲ್ಯಾಣ ಆಗತಕ್ಕಂಥ ಒಬ್ಬ ತೇಜೋವಂತ ಮಗುವನ್ನು ಸೃಷ್ಟಿಸಬೇಕು ಎಂಬತಕ್ಕಂಥ ಉದ್ದೇಶವನ್ನು ಪರಾಶರರು ಹೊಂದಿದ್ದಾರೆ. ದೈಹಿಕ ಸಂಪರ್ಕವಿಲ್ಲದೆಯೇ ಪರಾಶರರ ಅನುಗ್ರಹದಿಂದ ಮತ್ಸ್ಯಗಂಧಿನಿ ಒಬ್ಬ ಅಪರೂಪವಾಗಿರತಕ್ಕಂತಹ ಮಗನನ್ನು ಪಡೆದುಕೊಂಡಳು. ಜನಿಸಿದ ಮಗು ಅಪರೂಪದ ತೇಜಸ್ಸನ್ನು ಹೊಂದಿದೆ. ಅದರ ಕಣ್ಣುಗಳು ನಕ್ಷತ್ರಗಂತೆ ಹೊಳಿತಾ ಇದೆ. ಬಹಳ ಆಶ್ಚರ್ಯ. ಆ ಮಗುವು ಮತ್ಸ್ಯಗಂಧಿನಿಗೆ ಭೌತಿಕವಾಗಿ ಗೋಚರಿಸಲಿಲ್ಲ. ಅಮ್ಮ, ನನ್ನ ಜನ್ಮಕ್ಕೆ ಕಾರಣವಾದ ನಿನಗೆ ನಾನು ಚಿರಋಣಿಯಾಗಿದ್ದೇನೆ. ಇದು ನಿನ್ನ ಅನುಗ್ರಹ ಮತ್ತು ಆಶೀರ್ವಾದದೊಂದಿಗೆ ತಪಸ್ಸನ್ನು ಆಚರಿಸಲು ತೆರಳುತ್ತಾ ಇದ್ದೇನೆ ಎಂದು ಭಿನ್ನವಿಸಿಕೊಂಡು ಆ ತೇಜಃಪುಂಜವಾಗಿರತಕ್ಕಂಥ ಮಗು ಅಂತರ್ಧಾನವಾಯಿತು. ಆ ಮಗು ಇನ್ಯಾರೂ ಅಲ್ಲ, ಅವರೇ ಭಗವಾನ್ ವೇದವ್ಯಾಸರು. ಹೀಗೆ ವೇದವ್ಯಾಸರು ಕಾಣಿಸಿಕೊಂಡಿದ್ದಾರೆ. ಆ ನಂತರದಲ್ಲಿ ಚಂದ್ರವಂಶದ ಬೆಳವಣಿಗೆಯನ್ನು ಕೂಡ ಹೇಳ್ತಾ ಇದ್ದಾರೆ. ದ್ವಾಪರ ಯುಗದಲ್ಲಿ ಪ್ರಜೆಗಳನ್ನು ಮಕ್ಕಳಂತೆ ಪಾಲಿಸಿದಂತಹ ರಾಜವಂಶವೆಂದರೆ ಚಂದ್ರವಂಶ. ಚಂದ್ರವಂಶದ ಬೆಳವಣಿಗೆ ಈ ಕೆಳಗಿನಂತೆ ಬೆಳೆದು ಲೋಕ ಕಲ್ಯಾಣಕ್ಕೆ ಕಾರಣವಾಗಿದೆ. ಬ್ರಹ್ಮ ಸೃಷ್ಟಿಕರ್ತ, ಅತ್ರಿ ಋಷಿ, ಚಂದ್ರ ಪತ್ನಿ ತಾರೆ, ಬುಧ ಪತ್ನಿ ಇಲಾದೇವಿ, ಪುರೂರವ ಈತನ ರಾಜಧಾನಿ, ಪುರಷ್ಠಾನಪುರ ಪ್ರತಿಷ್ಠಾನಪುರ, ಆಯು ಊರ್ವಶಿಯ ಪುತ್ರ, ನಹುಷ ಸ್ವಭಾವಿನ ಪಿತ್ರ, ಯತಿ, ಯಯಾತಿ, ಸಂಯಾತಿ, ಆಯುತಿ ವಿರಜೆಯ ಮಕ್ಕಳಾಗಿದ್ದಾರೆ. ಯದು, ತುರ್ವಸು, ಅನು, ದೃಹ್ಯ, ಪೂರು. ಪೂರು ಜನಮೇಜಯ ಕೌಸಲ್ಯೆಯ ಮಗನಾಗಿದ್ದಾನೆ. ಪ್ರಾಚೀನ್ವಂತ ಮಗಧ ರಾಜಕುಮಾರಿ ಸುನಂದೆಯ ಮಗ. ಶರ್ಯಾತಿ, ಸಂಯಾತಿ ಆಶ್ಮಿಕೆಯ ಮಗ. ಅಹಂಪಾತಿ ವರಾಂಗಿಯ ಪುತ್ರ. ಸಾರ್ವಭೌಮ ಭಾನುಮತಿಯ ಪುತ್ರ. ಜಯತ್ಸೇನ ರಾಜಕುಮಾರಿ ಸುಂದರಳ ಮಗ. ಅಪಿರಾಚಿನ ಸೂರಶೆಯ ಮಗ. ಮಹಾಭೌಮ ಅಪರಾಜಿತನ ಪುತ್ರ. ಆಯಿತನಾಯಿ, ಅಕ್ರೋಧ, ದೇವಾತಿಥಿ, ರುಚ, ಮುನಿಪಾದ, ತ್ವರಿಸು, ತರಿಸು, ಇಲಲ, ದುಷ್ಯಂತ, ದೂರ, ಶೂರ, ಭೀಮ, ಪ್ರವಸು, ವಸು ಇವರೆಲ್ಲರೂ ರಸಂತರಿಯ ಪುತ್ರರಾಗಿದ್ದಾರೆ. ಭರತ ಶಕುಂತಲೆಯ ಮಗನಾಗಿದ್ದಾನೆ. ಭ್ಯೂಮನ್ಯು, ಸುಹೋತ, ಹಸ್ತಿ, ವಿಕುಂಠ, ಅಜಮೀಡ, ಸಂವರಣ, ಕುರುಮಹಾರಾಜ, ಕುರುಮಹಾರಾಜ, ವಿರೂಢತ, ಅಶ್ವಂತ, ಅಭಿಷ್ಯಂತ, ಚೈತ್ರತ, ಜನಮೇಯ, ಅರ್ಗ್ವಂತ, ಪರೀಕ್ಷಿತ, ಭೀಮ, ಪರ್ಯಾಶ್ರವಸ ಅಥವಾ ಪ್ರತೀಪ, ದೇವಾಪಿ, ಶಾಂತನು, ಬಾಕ್ಲಿಕ, ಭೀಷ್ಮ, ಚಿತ್ರಾಂಗದ, ವಿಚಿತ್ರವೀರ್ಯ, ಧೃತರಾಷ್ಟ್ರ ಕೌರವರು, ದುರ್ಯೋಧನ, ದುಶ್ಯಾಸನ ಮೊದಲಾದ ನೂರು ಜನ ಗಂಡು ಮಕ್ಕಳು, ಒಬ್ಬ ಹೆಣ್ಣು ಮಗಳು ದುಶ್ಯಲೆ. ಪಾಂಡುವಿನ ಕಡೆಯಲ್ಲಿ ಪಾಂಡವರು ಐವರು: ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವ, ಅಭಿಮನ್ಯು, ಪರೀಕ್ಷಿತ, ಜನಮೇಜಯ ಎಂಬುದಾಗಿ ಚಂದ್ರವಂಶದ ಬೆಳವಣಿಗೆಗಳು ಈ ರೀತಿಯಲ್ಲಿ ಕಂಡುಬಂದಿದೆ.